Kannadanadu, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ಕಾರ ಸರ್ ರೆಫರ್ ಮಾಡಕ್ ನಿಮ್ಮ ಹತ್ರ ಅದಲ್ಲ ಸರ್, ಮಾಡಿಬಿಡ್ರಿ.
ಯಾವ್ದು ಬೇಡ, ಎದಕ್ಕೆ?
ಸರ್ಕಾರನೇ ಬಂದ್ ಸರ್, ಸರ್ಕಾರನೇ ಬಂದ್ ನಿಂತ್ಕೊಂಡಾಗ ಇವ್ರು ಅದಕ್ಕೆ ಇದು ಕೂಡ ರೆಸ್ಪಾನ್ಸ್ ಕೊಡಂಗಿಲ್ಲ, ಒಂದು ಪಿ ಡಿ ಅವ್ರು ಬರಂಗಿಲ್ಲ ಅಂತ ಅನ್ನೋದಾದ್ರೆ ಈ ಸರ್ಕಾರಕ್ಕಿಂತ ದೊಡ್ಡವರು ಸರ್ ಇವ್ರು.
ಸರ್, ನಿಮ್ ದಾಖಲಾತಿ ಇಲ್ಲ ಅಂದ್ರೆ ದಾಖಲಾತಿ ಕೊಡ್ತೀವಿ.
ಸರ್, ಈಗ ಶಾಸಕರು ಬಂದ್ರು, ಸ್ಥಳೀಯ ಶಾಸಕರು ಪಕ್ಕದ ಶಾಸಕರು ಬಂದ್ರು, ಮ- ಸ- ನೀರಾವರಿ ಸಚಿವರು ಬಂದ್ರು, ಉಸ್ತುವಾರಿ ಸಚಿವರು ಬಂದ್ರು, ಇಷ್ಟೆಲ್ಲ ಬಂದ ಮೇಲೆ ಇವ್ರು ಬರಂಗಿಲ್ಲ ಅನ್ನೋದ, ಒಂದು ಪಿ ಡಿ ಬರಂಗಿಲ್ಲ ಅನ್ನೋದಾದ್ರೆ ಇವ್ರು ಅದಕ್ಕಿಂತ ದೊಡ್ಡವರು ಸರ್ ಇವ್ರು.
ದಾಖಲಾತಿ ಏನಾದ್ರು ತಪ್ಪಿತ್ತಂದ್ರೆ ನೀವು ಕ್ರಮ ತಗರಿ, ಇಲ್ಲೇ ತಗರಿ ನೀವು ಯಾಕ?
ನೀವು ಬಂದ್ರಿ, ನೀವು ಬಂದ ಮೇಲೆ ಬರಂಗಿಲ್ಲ ಅನ್ನೋದು, ನಾವು ಒಂದ್ ಐದು ಐದು ದಿನದ ಕಾರ್ಯಕ್ರಮಕ್ಕೆ ಅವ್ರು ಬಂದು ಇದು ಮಾಡಕ್ಕಿಲ್ಲ, ಮಾಡೋದಾಗಂಗಿಲ್ಲ ಅಂತ ಅನ್ನೋದಾದ್ರೆ ಅವ್ರಿಗಿನ್ನ ದೊಡ್ಡವರು ಸರ್ ಇವರು. ಇವ್ರು ಬೇಕು ನಮ್ಗೆ. ಹಂಗಾಗಿ ಏನ್ ಮಾಡಿ ಸರ್, ನಾವು ಹತ್ತೊಂಬತ್ತಕ್ಕೆ ನಾವು ಒಂದು ಲೆಟರ್ ಕೊಡ್ತೀವಿ ಸರ್, ತಗೊಳ್ರಿ ಇದನ್ನ. ಇದೇ ಲೆಟರ್ ಪ್ರಕಾರ ಹತ್ತೊಂಬತ್ತರಿಂದ ನಾವು ಕೀಲಿ ಹಾಕ್ತೀವಿ ಸರ್. ರಿಪೋರ್ಟ್ ಕೊಡ್ರಿ ಕೊಡ್ಬಾರ್ದು ಸರ್.
ಈಗ ಇಲ್ಲ ಸರ್, ಇಲ್ಲ,
ಸರ್, ಪಂಚಾಯತ್ಯಾಗ ನಿಮ್ಗೆ ಒಂದು ಇದು ಮಾಡಕ್ಕೆ ಜೆರಾಕ್ಸ್ ಮಾಡಕ್ಕೆ ಒಂದು
ಬೇಡ, ಬೇಡ ಸರ್. ಜೆರಾಕ್ಸ್ ಇಲ್ಲ, ಮಿಷನ್ ಇಲ್ಲ. ಕರ್ರಿ, ಸ- ಇಲ್ಲೇ ಕೇಳ್ರಿ.
ಆಮೇಲೆ ಇಷ್ಟು ಆಡಳಿತ ಮಾಡ್ತಾರೆ, ಇಷ್ಟು ರೊಕ್ಕ ಹೋಗ್ತದೆ ಅಂತ ಅನ್ನೋದಾದ್ರೆ ಎದಕ್ಕೆ ಸರ್ ಇದನ್ನ? ಸರ್, ಸಮಯ ಸಾಕಾಗಿದೆ, ಸಮಯ ಸಾಕಾಗಿದೆ, ಸಮಯ ಸಾಕಾಗಿದೆ
ಹದಿನೈದು ದಿವಸ ಆಯ್ತು ಸರ್.
ಸರ್, ಸಮಯ ಸಾಕಾಗಿದೆ.
ಕೊಟ್ಟು ಹದಿನೈದು ದಿವಸ ಆಯ್ತು ನಾವು.
ಸಮಯ ಸಾಕಾಗಿದೆ. ನೀವು ಏನ್ ಮಾಡ್ತೀರಿ ಮಾಡ್ರಿ. ಹತ್ತೊಂಬತ್ತಕ್ಕೆ ಮಾತ್ರ ನೀವು ಏನಾದ್ರು ರಿಪೋರ್ಟ್ ಬೇಕಾದ್ರೆ ಎರಡು ದಿನದಾಗ ಮೂರು ದಿನ
ಇವತ್ತು ಹದಿನೇಳು ಇವತ್ತು ಇವತ್ತು ಹದಿನೇಳು.
ಹಾ ಸರ್, ಇನ್ನು
ಸಾಂಬಾರು ಸರ್, ಸಾಂಬಾರು ಯಾವ್ದು ಬೇಡ, ಬೇಡ,
ಅರ್ಧ ಗಂಟೆ ಸಾಕು ಸರ್,
ದಾಖಲಾತಿ ಪ್ರಕಾರ ನೀವು ಒಂದು ನಿಮಿಷ ಇಡಬೇಕಲ್ಲ ಸರ್ ಇದನ್ನ. ಈ ಒಂದ್ ದಾಖಲಾತಿ ಪ್ರಕಾರ ಒಂದು ದಿವಸ
ಸರ, ನೀವೇನ್ ಕೈ ಬರೋಬರಿ ಚಟ್ಟನ್ ಒತ್ತಿದ್ರೆ ಪ್ರಪಂಚ ಹೊರದಿನೇ ನಿಮ್ಮ ಮುಂದೆ.
ಹಾ.
ಅಕೌಂಟ್ ಎಲ್ಲ ಅಕೌಂಟ್ ಟೀಮ್ ಇಂದ ಇನ್ಸ್ಪೆಕ್ಷನ್ ಮಾಡಿಸ್ಬೇಕು.
ಎಲ್ಲ ನಮ್ಗೆ ಗೊತ್ತದೆ ಎಲ್ಲ.
ಸರ್, ಇನ್ಫೆಕ್ಷನ್ ಸರ್, ಸರ್, ದಡ್ರಿಗೆ ಗೊತ್ತಾಗ್ತದೆ ಸರ್ ಇದು. ಸರ್, ದಡ್ರಿಗೆ ಗೊತ್ತಾಗ್ತದೆ.
ಆದ್ರೂ ಒಂದು ರಿಪೋರ್ಟ್ ಬೇಕು ಸರ್, ಆದ್ರೂ
ಸರ್, ಮಾಡ್ರಿ ಸರ್. ಅದು ಯಾ- ಎರಡು ದಿನ
ಈಗ ಮೂರು ಅಕೌಂಟ್
ಒಂದ್ ಎಂಟು ಒಂದ್ ಎಂಟು ದಿನ ಟೈಮ್ ಕೊಡ್ರಿ.
ಸರ್, ಈಗ ಆಲ್ರೆಡಿ ಕೊಟ್ಟಿವಿ ಸರ್.
ಒಂದ್ ಎಂಟು ದಿನ ಟೈಮ್
ಸರ್, ಎಂಟು ದಿನ ನಿಮ್ಗೆ ಪ್ರೆಸ್ ಮೀಟ್ ಮಾಡಿ ಸರ್, ಸರ್ ಪ್ರೆಸ್ ಮೀಟ್ ಮಾಡಿ ಎಂಟು ದಿನ ಟೈಮ್ ಕೊಟ್ಟಿವಿ. ಅದಾದ್ಮೇಲೆ ಮತ್ತೆ ಮೂರು ದಿನ ಕೊಟ್ಟಿವಿ. ಈಗ ಎರಡು ದಿನ ಕುತ್ಕೊಂಡಿವಿ.
ಆಮೇಲೆ ಜೈನ್ ಹಾಕಿದ ಮ್ಯಾಗ ಎರಡು ದಿನ.
ಎರಡು ದಿನ ಕುತ್ಕೊಂಡಿವಿ.
ಕೊಟ್ಟಿದ್ರೆ ಇನ್ನೊಂದು ಎಂಟು ದಿವಸ ಟೈಮ್ ಕೊಡ್ರಿ.
ಸರ್, ಇನ್ನು ಎಂಟು ದಿನ ಆಗೋದಲ್ಲ ಸರ್, ದಯಮಾಡಿ ಆಗೋದಲ್ಲ. ನೀವು ಬೇಕಾದ್ರೆ ಎಂಟು ದಿನ ನಾವು ಕೀಲಿ ಹಾಕೊಂಡ್ ಕೂಡ್ದ್ವಿ ನೀವು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.